సతప సతప మాతడి సతప సతప 10 నిమిషం సర్ 1 నిమిషం ఈ కడ అబ్ర వండి బిల్లు సర్ కేబుల్ సర్ కేబుల్ బిల్డి సర్ మాతడి కేబుల్ లే లే కొట్టుకో అవర్ యాక్ హంగే కొట్టుకో కెమెరా కొట్టుకో ಸರಿ ನನ್ನ ಟಾರ್ಗೆಟ್ ಮಾಡ್ತಾರೆ ನ್ಯಾಯ ಬೇಕು ಆಲ್ ಓವರ್ ಇಂಡಿಯಾ ಇಂಡಿಯಾ ನ್ಯಾಯ ಬೇಕು ప్రతాప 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 కొట్టాడి ప్రతాప ప్రతాప వందే నిమిష సర్ వందే నిమిష ఈ కడ అవుతుంది నిమిష సర్ కేబుల్ సర్ సర్ కేబుల్ బిడి రి సర్ లే లే కొట్టుడు అవని అక్క ఇంకే కొట్టుడు కెమెరా కొట్టుడు ಅಂತ ಮಾಡಿರೋದು ಸೈನ್ಸ್ ಎಜುಕೇಶನಲ್ ಪರ್ಪಸ್ ಅಂತ ನಾನು ಫಸ್ಟ್ ಡಿಸ್ಕ್ಲೈಮರ್ ಸಿಂಪಲ್ ಸೈನ್ಸ್ ಮಾಡಿದೆ ಎಂಟನೇ ಕ್ಲಾಸ್ ಆಗಿರ್ಬೋದು ಹೈಸ್ಕೂಲ್ ಆಗಿರ್ಬೋದು ಎಲ್ಲಾ ಟೆಕ್ಸ್ಟ್ ಬುಕ್ಸ್ ಅಲ್ಲೂ ಎಕ್ಸ್ಪೆರಿಮೆಂಟ್ ಇದೆ ಅದೇ ರೀತಿ ಕಾಲೇಜು ಸ್ಕೂಲ್ ಅಲ್ಲೆಲ್ಲ ಸೋಡಿಯಮು ಈಸಿಯೇ ಅವೈಲೇಬಲ್ ಇರುವಂತಹ ಮೆಟೀರಿಯಲ್ ಅದಕ್ಕೆ ಎಕ್ಸ್ಪ್ಲೋಸಿವ್ ಅದು ಅದು ಇದು ಅಂತ ತೋರಿಸಿ ಮಾಡುವಂತದ್ದು ಏನು ಇರಲಿಲ್ಲ ಅಂತ ಸೊ ನಂದು ಇಷ್ಟೇ ಕ್ವಶನ್ ಮೇಲೆ ಆಗಿರುವಂಥದ್ದು ಅವ್ರ ಮೇಲೆ ಯಾಕೆ ಆಗಿಲ್ಲ ನನಗಿಂತ ಮುಂಚೆ ಮಾಡಿದ್ದಾರೆ ನನಗಿಂತ ಬಹಳ ವರ್ಷಗಳಿಂದ ಮಾಡಿದ್ದಾರೆ ಕೆಲವೊಬ್ರು ಈಗ ಆರು ತಿಂಗಳಿಂದ ಮಾಡಿದ್ದಾರೆ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕಷ್ಟು ಜನ ಇದ್ದಾರೆ ನಾನು ಲೈಕ್ ಯಾರಾದ್ರೂ ಹಿಂದಿಯವರು ಇದಾರ ಬೇರೆ ಬಾರಿ ಜೋ ಹೇಳಿ ಯಾವ್ ಅಂತ ಪ್ರಶ್ನೆ ಇಲ್ಲ ಸರ್ ಪ್ರಶ್ನೆ ಇರೋದು ಸರ್ ಅವ್ರ ಮೇಲೆ ಏನಕ್ಕೆ ಆಕ್ಷನ್ ಆಗಿಲ್ಲ ಅಂತ ಸರ್ ಇಲ್ಲಿ ಸಡನ್ಲಿ ಟಾರ್ಗೆಟ್ ಮಾಡಿದ್ರೆ ಸರ್ ಐಪಿ ಸಿ ಅಂದ್ರೆ ಆಲ್ ಓವರ್ ಇಂಡಿಯಾಗ ಒಂದೇ ಸರ್

ಸರ್ ದೇಶಾದ್ಯಂತ ನೂರಾರು ವಿಡಿಯೋ ಸೋಡಿಯಂ ಎಕ್ಸ್ಪೆರಿಮೆಂಟ್ ಮಾಡಿ ಪೋಸ್ಟ್ ಮಾಡಿದ್ದಾರೆ ವಿಜ್ಞಾನದ ಎಕ್ಸ್ಪಿರಿಮೆಂಟ್ ಮಾಡಿ ಮೊಬೈಲ್ ಕೊಟ್ಟರೆ ತೋರಿಸ್ತೀನಿ ಅವ್ರನ್ನೆಲ್ಲ ಏನಕ್ಕೆ ಅರೆಸ್ಟ್ ಮಾಡಿಲ್ಲ ನನ್ನೊಬ್ಬನ ತುಂಬಾ ಜನ ಯೂಟ್ಯೂಬರ್ಸು ಅಬ್ಬರೊಡಲ್ಲಾಗಿರ್ಬೋದು ಅಥವಾ ನಮ್ಮ ದೇಶದಲ್ಲಾಗಿರ್ಬೋದು ಐ ಪಿ ಸಿ ಎಲ್ರಿಗೂ ಒಂದೇ ಕಾನೂನು ಎಲ್ರಿಗೂ ಒಂದೇ ಒಬ್ರಿಗೂ ಒಂಥರ ಅಲ್ಲ ನನ್ನೊಬ್ಬನ ಮಾತ್ರ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ ಬೇರೆಯವರೆಲ್ಲ ಸೇಮ್ ಸೈನ್ಸ್ ಎಕ್ಸ್ಪೆರಿಮೆಂಟು ಕೆ ಜಿ ಗಟ್ಟಲೆ ಸೋಡಿಯಂ ಯೂಸ್ ಮಾಡ್ ಮಾಡಿದ್ದಾರೆ ಒಂದು ಕೆಜಿ ಹಿಂಗೆಲ್ಲ ಯೂಸ್ ಮಾಡಿ ಮಾಡಿದ್ದಾರೆ ನಾನು ತೋರಿಸ್ತೀನಿ ಮೊಬೈಲ್ ಕೊಡಿ ಸರ್ ಅನ್ನೋ ಯೂಟ್ಯೂಬರ್ ಯೂಸ್ ಮಾಡಿದ್ದಾರೆ ಕ್ರೇಜಿ ಎಕ್ಸ್ ಡೆಡ್ ಅನ್ನೋ ಯೂಟ್ಯೂಬರು ಇನ್ನೊಬ್ರು ಮಿಸ್ಟರ್ ಇಂಡಿಯನ್ ಹ್ಯಾಕರ್ ಅನ್ನೋ ಯೂಟ್ಯೂಬರ್ ಮಾಡಿದ್ದಾರೆ ಇಬ್ರು ಇಂಡಿಯಾದವ್ರೆ ನಮ್ಮ ದೇಶದವ್ರೆ ತುಂಬಾ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಹೊಂದಿರೋ ಯೂಟ್ಯೂಬರ್ಸ್ ಅವ್ರ ಮೇಲೆ ತಗೊಡಿದಾರೆ ಆಕ್ಷನ್ ನನ್ನ ಮೇಲೆ ತಗೊಳ್ತೀರಾ ಅಂತ ಅವ್ರಿಬ್ರೆ ಅಂತಲ್ಲ ಸಾಕಷ್ಟು ಜನ ಮಾಡಿದ್ದಾರೆ ಏನ್ ಅದನ್ನ ನೀವೇ ಹುಡುಕ್ಬೇಕು ಅಲ್ಲ ನೀವು ಮಾಡಿಂಗ್